ಔರಂಗಜೇಬ್ ಎಂದು ಕರೆಯಲ್ಪಡುವ ಮೊಘಲ್ ಸುಲ್ತಾನರ ಆರನೆಯ ಚಕ್ರವರ್ತಿಗೆ ರಾಜಮನೆತನದ ಬಿರುದು ಹೀಗೆ ಇತ್ತು. ಅಬುಲ್ ಮುಜಫ್ಫರ್ ಮುಹಿಯುದ್ದೀನ್ ಮೊಹಮ್ಮದ್ ಔರಂಗಜೀಬ್ ಬಹಾದುರ್ ಆಲಂಗೀರ್ ಪಾದ್ಶಾಹ್ ಗಾಜಿ. ಆತ ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಏಳುನೂರ ಏಳರವರೆಗೆ ಒಟ್ಟು ಐವತ್ತು ವರ್ಷಗಳ ಕಾಲ ಭಾರತವನ್ನು ಆಳಿದ. ಇತ್ತೀಚಿನ ದಿನಗಳಲ್ಲಿ ಅವನ ವಿರುದ್ಧ ಆತ ಹಿಂದೂಗಳನ್ನು ದ್ವೇಷಿಸುತ್ತಿದ್ದ, ಹಿಂದೂ ದೇವಾಲಯಗಳನ್ನು ನಾಶಪಡಿಸುತ್ತಿದ್ದ, ಮತಾಂಧ ಮುಸ್ಲಿಂ ಆಗಿದ್ದ ಎಂಬೆಲ್ಲ ಆರೋಪಗಳನ್ನು ಮಾಡಲಾಗುತ್ತಿದೆ. ಇದರಲ್ಲಿ ಎಷ್ಟು ಸತ್ಯ ಮತ್ತು ಎಷ್ಟು ದ್ವೇಷ? ಔರಂಗಜೇಬನು ನಿಜವಾಗಿಯೂ ಹಿಂದೂಗಳನ್ನು ದ್ವೇಷಿಸುತ್ತಿದ್ದನೇ? ಇಸ್ಲಾಂ ಪ್ರಕಾರ ಆತ ಕೇವಲ ನಾಲ್ಕು ರಾಣಿಯರನ್ನು ವಿವಾಹವಾದ. ಪಟರಾಣಿ ದಿಲ್ರಸ್ ಬಾನು, ಔರಂಗಾಬಾದಿ ಮಹಲ್, ನವಾಬ್ ಬಾಯಿ ಮತ್ತು ಉದಯಪುರಿ. ಅವರಲ್ಲಿ ನವಾಬ್ ಬಾಯಿ ಮತ್ತು ಉದಯಪುರಿ ಹಿಂದೂ ರಾಣಿಯರು. ರಹಮತ್ ಉನ್ನಿಸಾ ಎಂದೂ ಕರೆಯಲ್ಪಡುವ ನವಾಬ್ ಬಾಯಿ ಕಾಶ್ಮೀರದ ರಾಜೌರಿಯ ರಾಜ ರಾಜು ಅವರ ಮಗಳು. ಅದೇ ಹಿಂದೂ ರಾಣಿಯ ಮಗ ಶಾಹ್ ಆಲಂ ಔರಂಗಜೇಬನ ನಂತರ ಮೊದಲ ಬಹದ್ದೂರ್ ಶಹಾ ಆಗಿ ಚಕ್ರವರ್ತಿಯಾದ. ನೆನಪಿರಲಿ, ಹಿಂದೂ ಕುಟುಂಬದಲ್ಲಿ ಜನಿಸಿದ ಅಕ್ಬರ್ ಮೊಘಲ್ ಚಕ್ರವರ್ತಿಯಾದಂತೆ, ಹಿಂದೂ ರಾಣಿಯ ಮಗ ಜಹಾಂಗೀರ್ ಮೊಘಲ್ ಚಕ್ರವರ್ತಿಯಾದಂತೆ, ಔರಂಗಜೇಬನ ಹಿಂದೂ ರಾಣಿ ನವಾಬ್ ಬಾಯಿಯ ಮಗ ಮೊದಲ ಬಹದ್ದೂರ್ ಶಹಾ ಮೊಘಲ್ ಚಕ್ರವರ್ತಿಯಾದ. ದಿಲ್ರಸ್ ಬಾನು ಮತ್ತು ಔರಂಗಾಬಾದಿ ಮಹಲ್ ಅವರ ಮರಣದ ನಂತರ ಹಿಂದೂ ರಾಣಿ ಉದಯಪುರಿ ಮಾತ್ರ ಅವನ ಮರಣದವರೆಗೂ ಔರಂಗಜೇಬನ ಜೊತೆಗಿದ್ದಳು. ಉದಯಪುರಿ ಔರಂಗಜೇಬನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಅವಳು ಔರಂಗಜೇಬನೊಂದಿಗೆ ಸಾಯಲು ಬಯಸಿದ್ದಳು. ಔರಂಗಜೇಬ್ ತನ್ನ ಮಗ ಕಾಮ್ ಬಕ್ಷನಿಗೆ ಬರೆದ ಕೊನೆಯ ಪತ್ರದಲ್ಲಿ, ನನ್ನ ಅನಾರೋಗ್ಯದ ಸಮಯದಲ್ಲಿ ನಿನ್ನ ತಾಯಿ ಉದಯಪುರಿ ಬೇಗಂ ನನ್ನೊಂದಿಗಿದ್ದಳು. ಅವಳು ನನ್ನೊಂದಿಗೆ ಮುಂದಿನ ಲೋಕಕ್ಕೆ ಹೋಗಲು ಬಯಸುತ್ತಾಳೆ ಎಂದು ಬರೆದಿದ್ದ. ಹಿಂದೂ ರಾಣಿ ಉದಯಪುರಿಯ ಮೇಲಿನ ಔರಂಗಜೇಬನ ಅಪಾರ ಪ್ರೀತಿ ಇಲ್ಲದೆ ಉದಯಪುರಿಗೆ ಔರಂಗಜೇಬನ ಮೇಲಿನ ಇಂತಹ ಅಪಾರ ಪ್ರೀತಿ ಸಾಧ್ಯವಾಗುತ್ತಿತ್ತೇ?
ಔರಂಗಜೇಬನು ತನ್ನ ಗಂಡು ಮಕ್ಕಳನ್ನು ಕೂಡ ಹಿಂದೂ ರಾಜಕುಮಾರಿಯರ ಜೊತೆ ಮದುವೆ ಮಾಡಿಸಿದ್ದ. ರಾಜ್ಕುಮಾರ್ ಅಜಂ ಆಮೇರ್ ರಾಜ ಕಿರಟ್ ಸಿಂಗ್ ಅವರ ಮಗಳನ್ನು ವಿವಾಹವಾದ. ಮತ್ತೆ ರಾಜ್ಕುಮಾರ್ ಕಾಮ್ ಬಕ್ಷ್ ಮನೋಹರ್ಪುರದ ರಾಜ ಅಮರ್ ಚಂದ್ ಅವರ ಮಗಳನ್ನು ವಿವಾಹವಾದ. ಹಾಗಾಗಿ ಔರಂಗಜೇಬನ ಇಬ್ಬರು ಸೊಸೆಯಂದಿರೂ ಕೂಡ ಹಿಂದೂಗಳಾಗಿದ್ದರು. ಔರಂಗಜೇಬನು ಸಂಭಾಜಿಯ ಮಗ ಶಾಹುವನ್ನು ಬಹದ್ದೂರ್ಜಿಯ ಮಗಳಿಗೆ ಮದುವೆ ಮಾಡಿಸಿದನು ಮತ್ತು ಸಂಭಾಜಿಯ ಮಗಳನ್ನು ಬಿಜಾಪುರಿ ಸಿಕಂದರ್ ಖಾನ್ನ ಮಗ ಮೊಹಮ್ಮದ್ ಮೊಹಿಯುದ್ದೀನ್ಗೆ ಮದುವೆ ಮಾಡಿಸಿದ್ದನು. ಔರಂಗಜೇಬನ ಸೈನ್ಯದಲ್ಲಿ ಅನೇಕ ಹಿಂದೂ ಮನ್ಸಬ್ದಾರರು ಇದ್ದರು. ಒಂದು ಹಂತದಲ್ಲಿ ಶಿವಾಜಿ ಮತ್ತು ಅವರ ಮಗ ಸಂಭಾಜಿ ಕೂಡ ಔರಂಗಜೇಬನ ಸೈನ್ಯದಲ್ಲಿ ಮನ್ಸಬದಾರರಾಗಿದ್ದರು. ಔರಂಗಜೇಬನ ಒಟ್ಟು ಇನ್ನೂರ ಅರವತ್ತೊಂಬತ್ತು ಮನ್ಸಬ್ದಾರರಲ್ಲಿ ಇಪ್ಪತ್ತೆಂಟು ರಜಪೂತರು ಮತ್ತು ನಲವತ್ತೇಳು ಮರಾಠರು ಇದ್ದರು. ಔರಂಗಜೇಬನಿಗೆ ಕೆಲವು ಹಿಂದೂಗಳಲ್ಲಿ ಅಪಾರ ನಂಬಿಕೆ ಇತ್ತು. ಅವನು ಶಿವಾಜಿಯ ವಿರುದ್ಧ ಹೋರಾಡಲು ಹಿಂದೂ ರಾಜ ಜಯಸಿಂಗ್ನನ್ನು ಕಳುಹಿಸಿದ್ದ. ಔರಂಗಜೇಬನ ಮೇಲೆ ಪ್ರತಿದಿನ ಲಕ್ಷಾಂತರ ಬ್ರಾಹ್ಮಣರನ್ನು ಕೊಂದು ಅವರ ಜನಿವಾರಗಳನ್ನು ಸುಟ್ಟು ಹಾಕುತ್ತಿದ್ದ ಎಂಬ ಆರೋಪವಿದೆ. ಇದಕ್ಕೆ ಇತಿಹಾಸಕಾರ ಅಶೋಕ್ ಕುಮಾರ್ ಪಾಂಡೆ ಉತ್ತರಿಸುವುದನ್ನು ವಿವರಣೆಯಲ್ಲಿ ನೀಡಿರುವ ಅವರ ದರ್ಶಿಕೆಯನ್ನು ನೋಡಿ. ಅದೇ ವಿಡಿಯೋದಲ್ಲಿ ಇತಿಹಾಸಕಾರ ಅಶೋಕ್ ಕುಮಾರ್ ಪಾಂಡೆ ಅವರು ಔರಂಗಜೇಬನ ಇನ್ನೊಂದು ಹೆಸರು ನೌರಂಗ ಬಿಹಾರಿ ಎಂದಾಗಿತ್ತು, ನೌರಂಗ ಬಿಹಾರಿ ಎನ್ನುವುದು ಕೃಷ್ಣನ ಹೆಸರಾಗಿತ್ತು ಎಂದು ಹೇಳುತ್ತಾರೆ.
औरंगजेब का एक और नाम था नौरंग बिहारी। तो औरंगजेब नौरंग बिहारी भी थे। नौरंग बिहारी का मतलब होता है कृष्ण।